ನೋಡ್ರಿ ಫ್ರೆಂಡ್ಸ, ನಾ ಹೇಳಿದ್ರೆ ನಾ ವಿಡಿಯೋ ಮಾಡುವಾಗಂತೂ ಒಟ್ಟ ಉಬ್ಬಂಗಿಲ್ಲ ರೀ ಪೂರಿ. ನಾ ವಿಡಿಯೋ ಮಾಡಿಲ್ದಾಗ ಬೇಕಾಗಂಗೆ ಉಬ್ತೈತ್ರಿ. ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ನ ಶುರು ಮಾಡೇನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ನಾನು ಪೂರಿ ಮಾಡ್ತಾ ಇದ್ದೀನಿ ರೀ. ಸೊ ಸಿಂಪಲ್ ಆದ ರೆಸಿಪಿ. ಈಗ ನಾನು ಆಲ್ರೆಡಿ ಅಂತೂ ಹಿಟ್ಟು ಕಲಿಸ್ಕೊಂಡು ಆಗಲೇ ಲಟ್ಸಾಕತ್ತೇನೆ ರೀ. ಅದ್ರ ಸಂಬಂಧ ಇಲ್ಲಿಂದ ವೀಡಿಯೋನ ಶುರು ಮಾಡಿದ್ದೀನಿ ರೀ. ಈ ಹಿಟ್ಟೆಲ್ಲ ಬೆಳಗ್ಗೆನ ಕಲಿಸಿಟ್ಟು ಹೋಗಿದ್ದೆ ರೀ, ಯಾಕಂದ್ರೆ ಕೆಲ್ಸಕ್ಕೊಂದು ಹೋಗೋದಿರ್ತೈತಲ್ಲ ರೀ, ಅದ್ರ ಸಂಬಂಧ. ಸೊ ನೋಡಿರಿ ಫ್ರೆಂಡ್ಸ, ಈಗ ನಾನಂತ್ರ ಪೂರಿ ಲಟ್ಸಾಕತ್ತೇನೆ ರೀ. ನಮ್ಗೆ ಎಷ್ಟು ಆಕಾರ ಬೇಕೋ ಅಷ್ಟನ್ನು ಇದು ಮಾಡಿಕೊಂಡು ದೊಡ್ಡ ಇದನ್ನು ಲಟ್ಟಿಸ್ಕೋಬೇಕು. ಹಿಟ್ಟು ಹಚ್ಚಿ ಲಟ್ಸಾಕತ್ತೇನೆ ರೀ ನಾನು. ಒಂದು ಕಡೆ ಅಂತೂ ಎಣ್ಣೆ ಕಾಯಕಂತಂದು ಇಟ್ಟೇನಿ ರೀ. ಸೊ ಅದು ಜಾಸ್ತಿ ಹಚ್ಚಬಾರ್ದ್ರಿ ಹಿಟ್ಟು, ಯಾಕಂದ್ರೆ ಅದು ಎಣ್ಣೆ ಅಂತ ಕರ್ರಗಾಗ್ಬಿಡ್ತೈತೆ ರೀ. ಸೊ ನೋಡಿರಿ, ಇದೇ ಥರ ನಾನು ಈಗ ಲಟ್ಟಿಸಿ ಇಟ್ಕೊತೇನೆ ರೀ. ಎಣ್ಣೆ ನೋಡ್ರಿ ಕಾಯಕಿಟ್ಟೇನಿ. ನೋಡಿರಿ, ನಾನಂತ್ರ ಈಗ ಈ ಥರ ಲಟ್ಟಿಸಿ ಇಟ್ಕೊಂಡೇನಿ ರೀ ಒಂದು ಆರು ಏಳು. ಸೊ ಈಗ ಎಣ್ಣೆ ಅಂತ ಮಸ್ತ್ ಕಾದೈತ್ರಿ, ಈಗ ಒಂದೊಂದಾಗಿ ಹಾಕ್ತೀನಿ ರೀ. ಸೊ ನೋಡಿರಿ, ಸೊ ಇದನ್ನು ಹಾಕಿದ ಮೇಲೆ ಒಂಚೂರು ಈ ಥರ ಪ್ರೆಸ್ ಮಾಡ್ಕೋಬೇಕ್ರಿ. ಪ್ರೆಸ್ ಮಾಡ್ಕೊಂಡು ಈ ಥರ ಬ್ರೌನ್ ಕಲರ್, ಒಂಚೂರು ಜಾಸ್ತಿ ಬ್ರೌನ್ ಬರಬಾರ್ದ್ರಿ, ಒಂದು ಮೀಡಿಯಮ್ ಗಾತ್ರಕ್ಕಷ್ಟು ನಾವು ಇದನ್ನು ಬೇಯಿಸ್ಕೋಬೇಕ್ರಿ. ನೋಡಿರಿ ಫ್ರೆಂಡ್ಸ, ಸೊ ಈ ಥರ ನಾವು ಪ್ರೆಸ್ ಮಾಡ್ಕೋಬೇಕ್ರಿ, ಅಂದ್ರೆ ಉಬ್ಬುತ್ರಿ ಅದು. ಒಂದೊಂದು ಸಲ ಎಷ್ಟು ಮಸ್ತಾಗಿ ಉಬ್ತಾ ಇರ್ತಾವ್ರಪ್ಪ, ಒಂದೊಂದು ಸಲ ಉಬ್ಬಂಗೇ ಇಲ್ಲ. ನೋಡ್ರಿ, ಇದು ನಾವು ಈ ಥರ ಹಿಂದೆ ಮುಂದೆ ಬೇಯಿಸ್ಕೊಂಡು ಈಗ ತೊಗೊಂಡ್ಬಿಡತ್ರಿ. ಎಣ್ಣೆ ಚಲೋತ್ನಂಗೆ ಕಾದ್ಬಿಟ್ರೆ ನಮ್ಗೆ ಜಲ್ದಿ ಬೆಂದು ಬರ್ತಾವ್ರಿ ಇವು ಪೂರಿ. ಸೊ ನೋಡ್ರಿ, ಯಾವ ಥರ ಉಬ್ಬಾಕತ್ತೈತಿ. ಗ್ಯಾಸ್ನ ಸ್ವಲ್ಪ ಮೀಡಿಯಮ್ ಇದಕ್ಕೆ ಇಟ್ಕೊತೇನೆ ರೀ, ಯಾಕಂದ್ರೆ ಲೋ ಫ್ಲೇಮ್ದಾಗ ಇಟ್ಟಿದ್ದೆ ರೀ ನಾನು ಅಗದಿ. ಅದ್ರ ಸಂಬಂಧ ಈಗ ಸ್ವಲ್ಪ ಮೀಡಿಯಮ್ ಗಾತ್ರಕ್ಕಷ್ಟು ನಾನು ಗ್ಯಾಸ್ನ ಆನ್ ಮಾಡ್ಕೊಂಡೇನಿ ರೀ.
ಇದಕ್ಕೆ ಹಿಟ್ಟಿನ ಪಲ್ಯ ಮಾಡೇನಿ ರೀ. ಹಿಟ್ಟಿನ ಪಲ್ಯ ಅಂದ್ರೂ ಅದು ಹಿಟ್ಟಿಂದ ಸಾಗು ಮಾಡ್ತಾರೆ ರೀ. ಇದೆ ನೋಡಿರಿ, ಈ ಥರ ಹಿಟ್ಟಿಂದ ಸಾಗು ಮಾಡೇನಿ ರೀ. ಇದಕ್ಕೆ ಜಾಸ್ತಿ ಏನಿಲ್ಲ ರೀ, ಉಳ್ಳಾಗಡ್ಡಿ ಆಮೇಲೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡೇನಿ ರೀ, ಕೊತ್ತಂಬರಿ ಇಷ್ಟ ಹಾಕೇನಿ ರೀ. ಜೀರಿಗೆ, ಸಾಸಿವೆ, ಜೀರಿಗೆ ಅದನ್ನೆಲ್ಲ ಏನು ಹಾಕಿಲ್ಲ ರೀ ನಾನು. ಸೊ ಅದನ್ನು ಮಾಡಿ ಇಟ್ಕೊಂಡೇನಿ ರೀ. ಅದನ್ನ ಮಾಡಿ ಇಟ್ಕೊಂಡು, ಯಾಕಂದ್ರೆ ಹಿಟ್ಟು ನೆನಿತೈತೆ ಅಂತಂದು ಮಾಡಿ ಇಟ್ಕೊಂಡ ಮೇಲೆ ನಾನು ಇದನ್ನು ಪುರಿನ ಮಾಡಾಕುಂತೆ ರೀ. ಇನ್ನೂ ಹಿಟ್ಟು ಐತ್ರಿ, ಆ ಕಡೆ ಒಂದು ಪ್ಲೇಟ್ನಾಗ ಇಟ್ಟೇನಿ ರೀ, ಈ ಕಡೆ ಇದೆ ಇದು ಪೇಡೆ ಮಾಡಿ ಇಟ್ಟೇನಿ ರೀ. ನೋಡಿರಿ, ಈ ಥರ ತೆಗೆದು ಬಿಡ್ತೀನಿ, ಒಂದು ಬಟ್ಟಲ್ದಾಗ ತೆಗ್ಯಾಕತ್ತೇನೆ ರೀ. ಈಗ ನಾನು ಇದೊಂದು ಬೇಯಿಸಿ ಇವಿಷ್ಟು ಪೇಡೆ ಅದಾವಲ್ರಿ, ಹಿಡ್ದು ಲಟ್ಟಿಸ್ಕೊತೀನಿ. ಆಮೇಲೆ ಅದನ್ನು ನೋಡ್ತೇನೆ ರೀ. ಸೊ ಇದು ಸಾಕಾತಂದ್ರೆ ಬಿಟ್ಬಿಡ್ತೇನೆ ರೀ, ಇಲ್ಲಿಕ್ರ ಇನ್ನೊಂದು ಸ್ವಲ್ಪನ ಲಟ್ಟಿಸ್ತೇನೆ ರೀ ನಾನು ಪೇಡೆ ಮಾಡ್ಕೊಂಡು. ನೋಡಿರಿ ಫ್ರೆಂಡ್ಸ, ನಾ ಹೇಳಿಲ್ರಿ, ನಾ ವಿಡಿಯೋ ಮಾಡುವಾಗಂತೂ ಒಟ್ಟು ಉಬ್ಬಂಗಿಲ್ಲ ರೀ ಪುರಿ. ನಾ ವಿಡಿಯೋ ಮಾಡಿಲ್ದಿಲ್ದಾಗ ಬೇಕಾದಂಗೆ ಉಬ್ಬತೈತ್ರಿ. ನೋಡ್ರಿ, ಇದು ಯಾವ ಥರ ಉಬ್ಬಿ ಬಂದೈತಿ. ಯಾವಾಗಲೂ ನೋಡ್ರಿ ನೀವು ವಿಡಿಯೋಗೆ ಏನಾರ ಮಾಡಾಕ ಕುಂತ್ರೆ ಏನೇನು ಆಗಂಗಿಲ್ಲ ರೀ ಅದು ಸರಿಯಾಗಿ. ನೋಡ್ರಿ, ತೆಗಿತೀನಿ.
ಏನು ಮಾಡಕತ್ತಿ ಅಪ್ರಿ?
ಪೂರಿ ಮಾಡಾಕತ್ತೇನೆ ರೀ.
ಪೂರಿ?
ಹ್ಞೂ.
ಮಸ್ತ್ ಅದಾವ ಬಿಡು ಪೂರಿ.
ಹಾಂ, ಯಾಕೆ ತಿನ್ಬೇಕು ಅನ್ನಿಸ್ತು, ಅದಕ್ಕೆ ಮಾಡಾಕತ್ತೀನಿ. ಅದು ಕೆಲ್ಸಕ್ಕೆ ಹೋಗಿ ಬಂದು ಮಾಡಾಕತ್ತೀನಿ. ಅದ್ರಾಗ ಇನ್ನೊಂದು 10 ನಿಮಿಷ ಅಷ್ಟೇ ಟೈಮ್ ಐತಿ.
ಚಂದ ಆಯ್ತು ಪೂರಿಸ್.
ಹಾಂ.
ಪೂರಿ ಪಲ್ಯ ಅದಕ್ಕೆ?
ಇದ್ರದ್ದೇ ಹಸಿ ಕಡಲೆ ಹಿಟ್ಟಿಂದ ಇದು ಮಾಡೀನಿ ಪಲ್ಯ. ಚಟ್ನಿ, ಆಲೂಗಡ್ಡೆ ಪಲ್ಯ ಏನು ಮಾಡಿಲ್ಲ.
ಸಾಕು ಬಿಡು, ಸಾಕು.
ಆತು ಇದು ಒಂದು ಐತಿ ಲಾಸ್ಟ್ ಪೇಡೆ, ಇದಿಷ್ಟು ಮಾಡಿ ತೆಗಿತೀನಿ.
ಸಣ್ಣ ಇವು ವಿಡಿಯೋ ಮಾಡುವಾಗ ಉಬ್ಬಂಗಿಲ್ಲ ರೀ. ವಿಡಿಯೋ ಮಾಡ್ಲಿಲ್ದಾಗ ಬೇಕಾದಂಗೆ ಉಬ್ಬಿ ಬರ್ತಾವೆ. ನೋಡಿ, ಇಷ್ಟು ಮಾಡಿದೆ ಸಾಕಲ್ಲ?
ಸಾಕು.
ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಾನಂತೂ ಪೂರಿ ಮಾಡಿದೆ ರೀ. ಯಪ್ಪ, ಎಲ್ಲಿ ನೆಗಡಿ ಆಗ್ತೈತೆ ಏನು ಗೊತ್ತಿಲ್ಲ ರೀ. ಪೂರಿ ಅಂತೂ ಮಾಡೋದು ಮುಗೀತ್ರಿ. ಆಮೇಲೆ ನೋಡ್ರಿ, ಹಿಟ್ಟಂತ್ರ ಎಣ್ಣೆ ಇಷ್ಟು ಉಳ್ದೈತಿ. ಸೊ ಹಂಗೆ ಇಡ್ತೇನೆ ರೀ, ಯಾಕಂದ್ರೆ ಈಗಂತ್ರ ಟೈಮ್ ಇಲ್ಲ. ಈಗ ಇಷ್ಟಂತ್ರ ಮಾಡಿದ್ದೀನಿ, ಅದು ಬೇಕಂದ್ರೆ ಸಂಜೆ ಮುಂದೆ ಹಿಂಗೆ ಮಾಡ್ಕೊಳಕ್ಕೂ ಬರ್ತೈತೆ ರೀ ಚಾದಾಗ. ಸೊ ನೋಡಿರಿ, ನಿಮ್ಗೆ ಈ ಪೂರಿ ರೆಸಿಪಿ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇಷ್ಟ ಆಗಿದ್ದು ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಹೊಸದಾಗೆಲ್ಲ ಯಾರು ನನ್ನ ಚಾನಲ್ನ ನೋಡಾಕತ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಇನ್ನು ನೋಡ್ರಿ, ನಮ್ಮ ಮನೆಯವ್ರು ಹಾಕ್ಕೊಳಕತ್ತಾರೆ. ಸೊ ನನಗೆ ಅವ್ರಿಗೆ ಹಾಕ್ತಾ ಇದ್ದಾರೆ ರೀ. ಮತ್ತು ಇರೋದ ಇಬ್ಬರದೇ ರೀ, ಏನು ರೀ ಮತ್ತು. Thanks. So ನೋಡ್ರಿ, ಈ ಸಾಗು ಜೊತೆ ಅಂತೂ ನಾವು ತಿಂದ್ರಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗ್ತೈತ್ರಿ ಇದು. ಹಸಿ ಕಡ್ಲೆ ಹಿಟ್ಟಿಂದ್ರಿ ಜಾಸ್ತಿ ಏನಿಲ್ಲ ಹಾಕೋದಂತ್ರ. ಸೊ ಈ ಥರ ನಾವು ಹಾಕ್ಕೊಂಡು ತಿಂದ್ಬಿಟ್ರೆ ಸೂಪರಾಗಿರುತ್ತೆ. ಸೊ ಈಗ ಮಿಕ್ಸ್ ಮಾಡೋದು ಬ್ಯಾಡ್ರಿ. ಸೊ ಬರ್ರಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡನ್ರಿ. ರೀ, ಹೆಂಗಾಗ್ಯಾವು?
ಚಲೋ.
ಹ್ಞೂ, ಚಲೋ ಆಗ್ಯಾವ.